ಹಲೋ ಹಾಯ್ ನಮಸ್ಕಾರ, ಹೇಗಿದ್ದೀರಾ? ಇವತ್ತು ನಾನು ಬಂದಿದ್ದೀನಿ ನಮ್ಮ ಒಂದು ಹಳೆ ಮನೆಯಲ್ಲಿ. ಹಳೆ ಮನೆ ತೋರಿಸ್ಬೇಕಂತ ಇದ್ದೀನಿ. ಹೊಸ ಮನೆಯಲ್ಲಿ ಹೋಗಿ ನಾವು ಒಂದು ತಿಂಗಳಾಯಿತು. ಇವಾಗ ಆಲ್ರೆಡಿ ಒಂದು ಎರಡು ವಿಡಿಯೋನ ನಾನು ಬಿಟ್ಟಿದ್ದೀನಿ ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ, ಹೋಗಿ ವಾಚ್ ಮಾಡಿ ಬನ್ನಿ. ಹಾಗಾದರೆ ನಮ್ಮ ಒಂದು ಹಳೆ ಮನೆ ಹೇಗಿದೆ, ಒಂದು ತಿಂಗಳು ಬಿಟ್ಟು ಭಾಳ ದಿನ ಆಯಿತು. ಇವಾಗ ಬನ್ನಿ ಹಾಗಾದರೆ ನಮ್ಮ ಹಳೆ ಮನೆ ಹೇಗಿದೆ ಏನಿಲ್ಲ ಅಂತ ನೋಡೋಣ. ನಾವು ಅಗದಿ ಮಸ್ತಾಗಿ ಅಗದಿ ಕೂಲಾಗಿ ಇಲ್ಲಿ ನಾವು ವಿಡಿಯೋ ಮಾಡ್ತಿದ್ದೀವಿ. ಒಂದು ನಮ್ಮ ಒಂದು ಸಣ್ಣದು ಒಂದು ಯೂಟ್ಯೂಬ್ ಚಾನಲ್ ಸ್ಟುಡಿಯೋ ಇತ್ತು, ಇವಾಗ ರೆಡಿಯಾಗಿದೆ ನಮ್ಮ ಒಂದು ಹೊಸ ಮನೆಯಲ್ಲಿ ಒಂದು ನ್ಯೂ ಯೂಟ್ಯೂಬ್ ಸ್ಟುಡಿಯೋ. ಬನ್ನಿ ಹಾಗಾದರೆ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ ನಮ್ಮ ಒಂದು ಯೂಟ್ಯೂಬ್ ಸ್ಟುಡಿಯೋ. ಇನ್ನು ಕಂಪ್ಯೂಟರ್ ತೊಗೊಂಡೋಗಿಲ್ಲ, ಇದೊಂದು ಕೂಡ ನಾವು ತೊಗೊಂಡು ಹೋಗೋಣ. ಸೊಗಸಾಗಿ ಒಂದೊಂದು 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 ಚೀಲನೋ ಮತ್ತು ಒಂದೊಂದು ಐಟಮ್ಸ್ ನಮಗೆ ಬೇಕಾಗಿರೋಂಥ ಒಂದು ಹೊಸ ಮನೆಯಲ್ಲಿ ನಾವು ತೊಗೊಂಡು ಹೋಗ್ತಾ ಇದ್ದೀವಿ. ಇದನ್ನು ನಾನು ಕಂಪ್ಯೂಟರ್ ತೊಗೊಂಡು ಹೋಗ್ಬೇಕು, ತೊಗೊಂಡು ಹೋಗಬಾರ್ದು ಅಂತ ವಿಚಾರ ಮಾಡ್ತಾ ಇದ್ದೀನಿ. ಯಾಕಂದರೆ ನಾನು ತೊಗೊತಾ ಇದ್ದೀನಿ ಒಂದು ಹೊಸದು ಒಂದು ಕಂಪ್ಯೂಟರು ಮತ್ತು ಅಗದಿ 1 ಲಕ್ಷ ರೂಪಾಯಿದು ಒಂದು ತೊಗೋಬೇಕಂತ ನಾನು ವಿಚಾರ ಮಾಡಿದ್ದೀನಿ. ಓಕೆ, ನಮ್ಮ ಒಂದು ಇಲ್ಲಿ ಕಂಪ್ಯೂಟರ್ ಇದೆ, ಇನ್ನು ಸಾಮಾನುದಾವು. ಮತ್ತು ಇಲ್ಲಿ ಒಂದು ಟೆಡಿ ಬೇರ್ ಬಿದ್ದಿತ್ತು ನೋಡ್ರಿ, ಹೆಂಗೆ ಬಿದ್ದೈತಿ. ಒಂದು ತಿಂಗಳಾಯಿತು ಹಳೆ ಮನೆಯಲ್ಲಿ ಕಾಲ ಇಟ್ಟಿಲ್ಲ, ಇವತ್ತು ನಾ ಬಂದಿದ್ದೀನಿ. ಓಕೆ, ಇಲ್ಲೆಲ್ಲ ಬಾಕ್ಸ್ ಗೀಕ್ಸ್ ಎಲ್ಲ ಏನೇನೋ ಏನೇನೋ ಬಿದ್ದಾವೆ. ಓಕೆ, ನಮ್ಮ ಒಂದು ಹಳೆ ಮನೆಯಲ್ಲಿ ನಾವು ಈ ಥರ ನೋಡ್ಬೋದು. ಮತ್ತು ನಮ್ಮ ಕೆಳಗಡೆ ಹೋಗೋಣ. ಕೆಳಗಡೆ ಹಾಲ್ ಮತ್ತು ಕಿಚನ್ ಹೆಂಗಾಗಿತ್ತು ಏನಿಲ್ಲ, ಅಮೇಜಿಂಗ್. ಓಕೆ, ನಾವು ಇವಾಗ ಕೆಳಗಡೆ ಬರ್ತಾ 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 ನಾವು ನಿಮಗೆ ತೋರಿಸ್ಬೇಕಂದ್ರೆ ಹೆಂಗೆ ಬಿದ್ದಾವು, ಹೆಂಗೆ ಸ್ವಚ್ಛಾಗಿರ್ತಿತ್ತು ರೂಮು. ಅಂದರೆ ಇದು ಹಾಲು. ಓಕೆ, ಹೆಂಗೆ ಸ್ವಚ್ಛಾಗಿರ್ತಿತ್ತು, ಇವಾಗ ಹೆಂಗೆ ಬಿದ್ದ ನೋಡ್ರಿ. ಅರಬಿ ಬಿದ್ದೈತಿ, ಕುರ್ಚಿ ಮತ್ತು ಜೋಕಾಲಿ ಇನ್ನೂ ತೊಗೊಂಡು ಹೋಗಿಲ್ಲ, ತೊಗೊಂಡು ಹೋಗ್ಬೇಕು. ಮತ್ತು ಇವೆಲ್ಲ ಏನೂ ತೊಗೊಂಡೋಗಿಲ್ಲ. ಓಕೆ, ಆಲ್ರೆಡಿ ಎಲ್ಲ ಕಪಾಟ್ ಗಿಪಾಟ್ ಫರ್ನಿಚರ್ ಆಗಿಬಿಟ್ಟಿದ್ದಾವೆ, ಇವು ನಮಗೆ ಬೇಕಾಗಿಲ್ಲ ಇವಾಗ. ಓಕೆ, ಈಗ ನೋಡಿ ಕಸ ಗಿಸ ಹೆಂಗೆ ಬಿದ್ದೈತಿ. ಏನು ರೇಟೆ ಕೂಡ ನಾವು ಒಯ್ಬೇಕು ರೇಟೆ. ಮತ್ತು ಸೋಫಾ ಸೆಟ್ ಏನಿದೆ ತಯಾರು ಮಾಡಿಸ್ಬೇಕು. ಹೆಂಗೆ ನೋಡಿ ಸೋಫಾ ಸೆಟ್ ನೀವೇ ನೋಡಿ, ಕುಂತು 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 ಹಾರ್ಕೊಂಡು ಹೋಗ್ಬಿಟ್ಟವು. ಓಕೆ, ನಾನು ಡೈಲಿ ಒಂದೇ ಸೀಟ್ನಲ್ಲಿ ಬಂದು ಕುಂದಿರ್ತಿದ್ದೆ. ನನ್ನ ಸೀಟ್ ನೋಡ್ರಿ ಹೆಂಗಾಗೈತೆ ಅನ್ನೋದು. ಬೆಳಗ್ಗೆ ನೋಡಿ, ಇದು ಬೆಳಗ್ಗೆ ಮತ್ತು ಮಧ್ಯಾಹ್ನ ಊಟಕ್ಕೆ ಮತ್ತು ರಾತ್ರಿ ಬಂದಾಗ ಇಲ್ಲೇ ಕುಂತು ಇಲ್ಲೇ ಕುಂತು ಈಗ ಇಲ್ಲೇ ಹಿಂಗತೆ ಕುಂತು ಹಾಗೆ ಆರಾಮಾಗಿ ಹಿಂಗೆ ಉಂಡು ಕ್ಯಾಸ್ ಹೋಗ್ತಿದ್ದೆ ಹಳೆ ಮನೆಯಲ್ಲಿ. ಇವಾಗ ಈ ಕುರ್ಚಿ ಬಿಟ್ಟು ಇವಾಗ ನನ್ನ ರೂಮ್ನಲ್ಲಿ ಅಗದಿ ಮಸ್ತಾಗಿ ಒಂದು ಸೋಫಾ ಸೆಟ್ನಲ್ಲಿ ಒಂದು ಕುರ್ಚಿ ಮಾಡಿ ಅಗದಿ ಅಲ್ಲೇ ಕುಂತು TV ನೋಡ್ತೀನಿ ಮತ್ತು ಮೂವಿ ನೋಡ್ತೀನಿ, ಎಂಜಾಯ್ ಮಾಡ್ತೀನಿ. ಹಾಗಾದ್ರೆ ಸಿಂಪಲಾಗಿ ನೋಡ್ರಿ ಹೆಂಗಾಗೈತಿ, ಹಿಂಗೆ ಗೋಕುಲ ಆಗ್ಬಿಟ್ಟೈತಿ ಪೂರಾ. ಹಿಂಗೆ ಮಾಡಿ ಹಿಂಗೆ ಕೈ ಹಾಕಿದ್ರೆ ಹಿಂಗೆ ಬರ್ತದೆ ಮ್ಯಾಜಿಕ್. ಓಕೆ, ಇದು ಒಂದು ನನಗೆ ನೆನಪು ಬರ್ತಾ ಸೀಟು. ಇಲ್ಲೇ ನಮ್ಮ ಹಳೆ ಮನೆಯಲ್ಲಿ ಸಿಂಪಲ್ ಡೈಲಿ ಇಲ್ಲೇ ಕುಂದಿರ್ತಿದ್ದೆ ನಾನು. ಓಕೆ, ಮತ್ತು ನನಗೆ ಇಲ್ಲಿ ರೂಮ್ ಇದ್ದಿಲ್ಲ. ಆಲ್ರೆಡಿ ನಮ್ಮ ಒಂದು ಹೊಸ ಮನೆಯಲ್ಲಿ ಒಂದು ರೂಮ್ ಇದೆ. ಇಲ್ಲಿ ರೂಮ್ ಇದ್ದಿಲ್ಲ, ಆದರೆ ಒಂದೇ ರೂಮ್ದಲ್ಲಿ ನಾನು ಇದ್ದೆ, ನಮ್ಮ ಅಣ್ಣ ಮತ್ತು ನಾನು. ಓಕೆ, ಇಲ್ಲೇ ನೋಡಿ ಇವಾಗ ಈ ರೂಮ್ ನೋಡ್ರಿ ಹೆಂಗಾಗೈತಿ. ಓಕೆ, ಈ ರೂಮ್ ನೋಡ್ರಿ ಹೆಂಗೆ ಹೊಲಸಾಗ್ಬಿಟ್ಟೈತೆ ನೋಡ್ರಿ ಹಳೆ ಮನೆಯಲ್ಲಿ ನೋಡಿ. ಓಕೆ ಓಕೆ ನೋಡ್ರಿ, ಇವಾಗ ಕಪಾಟ್ನಲ್ಲಿ ಆಲ್ಮೋಸ್ಟ್ ಏನೂ ಇಲ್ಲ, ಎಲ್ಲಾನು ಅರ್ಬಿ ಗಿರ್ಬಿ ತೊಗೊಂಡೋಗಿನಿ. ಸೊ ಒಂದೊಂದು ಐಟಮ್ ಬಿದ್ದಾರೆ, ಅವು ಏನೋ ನಮಗೆ ಯೂಸ್ ಇಲ್ಲ. ಓಕೆ, ಇದು ಬಿಡಿ. ಇವಾಗ ನೆಕ್ಸ್ಟು ನಮ್ಮ ಒಂದು ಕಿಚನ್ ನೋಡೋಣ. ನಮ್ಮ ಒಂದು ಹಳೆ ರೂಮು ಇವಾಗ ಹೊಸ ರೂಮ್ ಆಗಿದೆ. ಓಕೆ, ಇದೊಂದು ಹೊಸ ಮನೆಯಲ್ಲಿ ಒಂದು ವಿಡಿಯೋ ಮಾಡಿಬಿಡ್ತೀನಿ ಹೆಂಗಿದೆ ಅಂತ ಹೇಳಿ ಅಂತೇಳಿ. ಈ ಥರ ಹೆಂಗೆ ಮಾಡ್ತಾಯಿದ್ದೀನಿ ಆ ಥರ ಒಂದು ವಿಡಿಯೋ ಮಾಡಿ ಬಿಡ್ತಾ ಇದ್ದೀನಿ. ಓಕೆ ನೋಡಿ, ನಮ್ಮ ಒಂದು ಹಳೆ ಮನೆಯಲ್ಲಿ ನೆನಪಿನ ವಾವ್, ಭಾಳ ದಿನದಿಂದ ಇಲ್ಲೇ ಇದ್ದೀವಿ ನಾವು. ಓಕೆ, ಇವಾಗ ನಾನು ತೋರಿಸ್ತಾ ಇರೋಂಥ ಒಂದು ಕಿಚನ್ ರೂಮು. ಬನ್ನಿ ಹಾಗಾದರೆ ನೋಡ್ರಿ, ಕಿಚನ್ ರೂಮ್ನಲ್ಲಿ ಏನೂ ಇಲ್ಲ, ಗ್ಯಾಸ್ ಇಲ್ಲ, ನೀರಿಂದು ಇಲ್ಲೇ ಇರ್ತಿತ್ತು ಅದು ನೀರಿಂದು ಫಿಲ್ಟರ್ ನೀರಿಂದು ಅದೂ ಇಲ್ಲ. ಓಕೆ, ಲೈಟ್ ಹಚ್ಚೋಣ, ಲೈಟ್ ಇದಾವೆ, ಲೈಟ್ ಅಂತ ಅದಾವು. ಇದು ನೋಡಿ, ಬಾಂಡೆ ಸಾಮಾನ ಎಷ್ಟು ತೊಗೊಂಡು ಹೋಗ್ಬೇಕು. ಆಲ್ಮೋಸ್ಟ್ ಬಾಂಡೆ ಸಾಮಾನು ಎಲ್ಲನೂ ತೊಗೊಂಡೋಗಿವಿ, ಆಲ್ಮೋಸ್ಟ್ ತೊಗೊಂಡೋಗಿವಿ, ಇನ್ನೂ ಅದಾವು. ಇಲ್ಲೊಂದು ಮಿಕ್ಸರ್ ಐತೆ ಹೊಸದು. ಓಕೆ, ಇದು ಒಂದು ಬಿಸಿ ಮಾಡೋದು ಒಂದು ಮಿಷನ್, ಮತ್ತು ಅವು ಬಾಂಡೆ ಸಾಮಾನು ಎಲ್ಲ ಅದಾವು, ಒಯ್ಬೇಕ್ರಿ. ಸೊ ಒಂದು ದೇವರ ರೂಮ್ ಇವಾಗ. ಓಕೆ, ನಮ್ಮ ಒಂದು ದೇವರ ರೂಮ್. ಓಕೆ, ಇಲ್ಲಿತ್ತಿತ್ತು. ಮತ್ತು ಇಲ್ಲೆಲ್ಲ ದೇವರ ಸಾಮಾನು ಇವಾಗ ಇಲ್ಲ, ನಾವು ಒಯ್ದೀವಿ ಹೊಸ ಮನೆಯಲ್ಲಿ ರೂಮ್ದಲ್ಲಿ ದೊಡ್ಡ ರೂಮ್ ಇದೆ. ಓಕೆ, ಇಲ್ಲಿ ಒಂದು ವಾಷಿಂಗ್ ಮಿಷಿನ್ ಇತ್ತು ಅರ್ಬಿ ತೊಳೆದು ಹಾಕೋಕ್ಕೆ. ಓಕೆ, ನೆಕ್ಸ್ಟ್ ಇಲ್ಲಿ ಒಂದು ಇದು ಏನಂತಾರಲ್ಲ, ನೆನಪು ಬರ್ತಾ ಇಲ್ಲ, ಕಾಮೆಂಟ್ ಮಾಡಿ ಹೇಳಿ ಏನಂತಾರ, ನನಗೂ ಸ್ವಲ್ಪ ಕ್ಲಾಸ್ ಆಗ್ತಾ ಇಲ್ಲ. ಓಕೆ, ಇಲ್ಲೆಲ್ಲ ಸಕ್ಕರೆ ಗಿಕ್ರಿ ಚಾಪುಡಿ ಡೈಲಿ ಯೂಸ್ ಮಾಡೋದು ಐಟಮ್ ಇರ್ತಿತ್ತು, ಆದರೆ ಈಗಿಲ್ಲ, ಯಾಕಂದರೆ ಹೊಸ ಮನೆಯಲ್ಲಿ ಹೋಗಿದೆ. ಓಕೆ, ಇಲ್ಲೆಲ್ಲ ಸ್ನ್ಯಾಕ್ಸ್ ಐಟಮ್ ಇರ್ತಿತ್ತು ರೀ ಬಾಕ್ಸ್ನಾಗ. ಆಗ ತೆಗೆದು ತೆಗೆದು ನೋಡ್ತಿದ್ದೆ ನಾನು ಬಂದು. ಎಷ್ಟು ಬರ್ತಿದ್ದೆ, 12ಕ್ಕೆ ಬರ್ತಿದ್ದೆ. ಇವಾಗ ಮನೆ ದೂರ ಆಗ್ಬಿಟ್ಟೈತಿ, 12ಕ್ಕೂ ಕ್ಯಾನ್ಸಲ್ ಮಾಡಿಬಿಟ್ಟಿವಿ. ಅಂಗಡ್ಯಾಗ ಕುಂದಿರ್ತೀನಿ, ಜಾಸ್ತಿ ಜಾಸ್ತಿ ಅಂಗಡ್ಯಾಗೆ ಇರ್ತೀನಿ. ಸೊ ಹಾಗಾಗಿ 12ದು ಟೈಮ್ ಕ್ಯಾನ್ಸಲ್ ಮಾಡಿ ಮತ್ತು ಮಧ್ಯಾಹ್ನ 6ಕ್ಕಷ್ಟೇ ಒಂದು ಟೈಮ್ ಇಟ್ಟಿದ್ದೀನಿ ಚಹಾ ಕುಡಿಯೋಕ್ಕೆ. ಓಕೆ, ಇವಾಗ ಇಲ್ಲೆಲ್ಲ ಸ್ನ್ಯಾಕ್ಸ್ ಐಟಮ್ ಏನೂ ಇಲ್ಲ. ಇದು ಗೊತ್ತಿದ್ದೆ ಐತಿ ಬಾತ್ರೂಮು ಸಿಂಪಲಾಗಿ. ಓಕೆ, ನೆಕ್ಸ್ಟು ಮೇಲ್ಗಡೆ ಹೋಗೋಣ. ಮೇಲ್ಗಡೆಯಿಂದ ಹೊರಗೆ ನಾವು ಅಗದಿ ಸಿಂಪಲಾಗಿ ವಿಡಿಯೋ ನಾವು ಮಾಡ್ತಿದ್ವಿ ಹೊರಗಡೆ. ಇವಾಗ ಹೊರಗಡೆ ಹೋಗಿ ನೋಡೋಣ. ಓಕೆ, ಇದರ ಭಾಳ ದಿನ ಆಗಿದೆ, ಹಿಂಗೆ ಹೆಂಗೆ ಎಲ್ಲ ಡ್ಯಾಮೇಜ್ ಆಗಿಬಿಟ್ಟಿದ್ದಾವು. ಇದೊಂದು ಹೊಡ್ಕೊಂಡು ಹೋಗ್ಬಿಟ್ಟಿದೆ. ಅದೇ ಮನೆಯಲ್ಲಿ ಈ ಥರ ಆಗೋದು ಸಹಜ ಅಂತ ಹೇಳ್ಬೋದು. ಎಲ್ಲ ಹೆಂಗೆ ಬಿದ್ದಾವ ನೋಡ್ರಿ, ಆಗ ಟೆಡಿ ಬೇರ್ನು ತೊಗೊಂಡು ಹೋಗ್ಬೇಕು ಹೊಸ ಮನೆಯಲ್ಲಿ. ಓಕೆ, ಇದು ನಮ್ಮ ನೆನಪಿನ ಕಾಣೆ ಅಂತ ಹೇಳ್ಬೇಕು, ಯಾಕಂದರೆ ನಾವು ಭಾಳ ವಿಡಿಯೋ ಮಾಡೀವಿ ಇಲ್ಲಿ ಹೊರಗಡೆ. ಆಲ್ಮೋಸ್ಟ್ ವಿಡಿಯೋನ ನಮ್ಮ ಯೂಟ್ಯೂಬ್ನಲ್ಲಿ ಇದೆ, ಗೊತ್ತಾಗತ್ತೆ ನಿಮಗೆ. ಓಕೆ, ಇಲ್ಲಿ ನೋಡಿ, ನಾವು ಇಲ್ಲಿ ಬಂದು ಭಾಳ ವಿಡಿಯೋ ಮಾಡ್ತಿದ್ವಿ, ಇಲ್ಲಿ ಕುಂತು ವಿಡಿಯೋ ಮಾಡ್ತಿದ್ವಿ. ಆ ಥರ ಇಲ್ಲೇ ಮತ್ತು ಇಲ್ಲಿ ಹಾಡು ಹಾಡಿದ್ವಿ ನಮ್ಮ ಮಮ್ಮಿ ಜೊತೆ ನಾವು ಕೂಡಿ ಮತ್ತು ಹಾಡು ಹಾಡಿದ್ವಿ. ದೇವರ ಹಾಡ ಮತ್ತು ಅಗದಿ ಭಕ್ತಿ ಸಾಂಗನ್ನು ನಾವು ಹಾಡಿದ್ವಿ. ಮತ್ತು ಬೇರೆ ಥರ ಒಂದು ಈ ಥರ ಇಲ್ಲಿ ಕುಂತು ಕ್ಯಾಸ್ ನಾವು ಫಿಲಿಮ್ ಸಾಂಗ್ನು ಕೂಡ ನಾವು ಹಾಡೀವಿ. ಓಕೆ, ಸಿಂಪಲಾಗಿ ಮಸ್ತಾಗಿ ಕೂಲಾಗಿ ಈ ಥರ ಮಾಡ್ತಿದ್ವಿ. ಇವಾಗ ಇಲ್ಲೇ ಕ್ಯಾನ್ಸಲ್ ಆಗಿಬಿಟ್ಟಿದ್ದಾವೆ ಎಲ್ಲ. ಹೊಸ ವಿಡಿಯೋ ಮಾಡ್ತಾಯಿದ್ದೀವಿ ಇವಾಗ. ಬರ್ತಾ ಬರ್ತಾ ಒಂದು ತಿಂಗಳ ರೆಸ್ಟ್ ತೊಗೊಂಡೆ. ಇವಾಗ ಏನಿದೆ ವಿಡಿಯೋ ಮಾಡಬೇಕಂತ ಇದ್ದೀವಿ. ಇನ್ನೊಂದು ಸ್ವಲ್ಪ ದಿನ ಹೋದ್ಮೇಲೆ ಹೊಸ ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀವಿ. ಅನ್ಬಾಕ್ಸಿಂಗ್ ಮತ್ತು ಗೇಮಿಂಗ್ ಡಿಫ್ರೆಂಟ್ ಡಿಫ್ರೆಂಟ್ ವಿಡಿಯೋ ಮಾಡ್ತಾಯಿದ್ದೀವಿ. ನಿಮ್ಮ ಸಪೋರ್ಟ್ ಇದ್ದರೆ ಅಗದಿ ಅಮೇಜಿಂಗ್ ವಿಡಿಯೋನ ಮಾಡಿಬಿಡ್ತೀನಿ. ಮತ್ತು ಬರೋಣ ಸೆಕೆಂಡ್ ವಿಡಿಯೋದಲ್ಲಿ. ನೆಕ್ಸ್ಟ್ ವಿಡಿಯೋನ ಬರ್ತಾಯಿದ್ದೀನಿ, ನಮ್ಮ ಮನೆಯಲ್ಲಿ ಹೇಗಿದೆ ಏನಿಲ್ಲ ಅಂತೇಳಿ ಅದೊಂದು ವಿಡಿಯೋ ಮಾಡಿ ಬಿಡ್ಬೇಕಂತ ವಿಚಾರ ಮಾಡ್ತೀನಿ. ಇದೊಂದು ಹಳೆ ಮನೆಯಲ್ಲಿ ನಾವು ಇದ್ದಿದ್ದು ಒಂದು ಸ್ಟೋರಿ ಇವಾಗ ಹೇಳಿದ್ದೀನಿ. ಸೊ ಬನ್ನಿ ಹಾಗಾದರೆ ಸೆಕೆಂಡ್ ವಿಡಿಯೋ ಸಿಗೋಣ. ನೀವು ಮಾಡಬೇಕಾಗಿದ್ದು ನನಗೋಸ್ಕರ ಒಂದು ಲೈಕು, ಒಂದು ಕಾಮೆಂಟು, ಒಂದು ಶೇರು. ಬನ್ನಿ ಹಾಗಾದರೆ ಲಾಸ್ಟ್ ನೀವು ಮಾಡಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಇದೇ ಥರ ಒಂದು ಡಿಫ್ರೆಂಟ್ ವಿಡಿಯೋಗೆ ಮತ್ತೆ ಕೂಡ ನಿಮಗೆ ಸಿಗ್ತೀನಿ. ಬಾಯ್. ಬನ್ನಿ ಹಾಗಾದರೆ ಬೇರೆ ಸಿಗೋಣ.